ಸೊ ಫ್ರೆಂಡ್ಸ್, ಇದು ನನ್ನ ಫ್ರೆಂಡು ನನ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿರೋದು. ಸೊ ಅದನ್ನು ನಿಮಗೂ ಸತ ತೋರಿಸ್ತಾ ಇದ್ದೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ. ಸೊ ಮಕ್ಕಳು ಸತ ಸ್ಕೂಲಿಗೆ ಹೋಗಾಯಿತು, ಹಸ್ಬೆಂಡು ಆಫೀಸ್ಗೆ ಹೋದರು. ಸೊ ಇವಾಗ ಕ್ಲೀನಿಂಗ್ ಮಾಡೋಣ. ಸೊ ಮನೇಲಿ ಯಾರೂ ಇಲ್ಲ, ಸೊ ನೀಟಾಗಿ ಕ್ಲೀನ್ ಮಾಡ್ಬೋದು. ಮಕ್ಕಳಿದ್ರೆ ನಿಜವಾಗ್ಲೂ ನನ್ನ ಕೈಲಂತೂ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಅವರು ಸತ ಎಲ್ಲ ಎಳೀತಾ ಇರ್ತಾರೆ. ಸೊ ಅವ್ರು ಬರೋದ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿಬಿಡ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿಂದ ಇನ್ನೇನು ಶ್ರಾವಣ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಸೊ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಸೊ ಹಬ್ಬಕ್ಕೆ ಅಷ್ಟಿಗೆ ಎಲ್ಲನೂ ನೀಟ್ ಮಾಡ್ತೀನಿ. ಸೊ ನಾನು ಒಂದೇ ದಿವಸ ಎಲ್ಲ ಕ್ಲೀನ್ ಮಾಡೋದೇ ಇಲ್ಲ, ಯಾಕಂದರೆ ನಮಗೂ ಸತ ಟಯರ್ಡ್ ಆಗುತ್ತೆ. ಸೊ ದಿನ ಸ್ವಲ್ಪ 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 ಅಷ್ಟೇ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಇವತ್ತು ಎಲ್ಲ ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಂದು, ನನ್ನ ಹಸ್ಬೆಂಡ್ದು ಎಲ್ಲದನ್ನು. ಸೊ ನಾವು ಎಷ್ಟು ವಾರ್ಡ್ರೋಬ್ ಕ್ಲೀನ್ ಮಾಡ್ತಾನೆ ಇರ್ತೀವಿ, ಬಟ್ ಅದು ಮತ್ತೆ ಅದೇ ಥರ ಆಗ್ತಾ ಇರುತ್ತೆ. ಮಕ್ಕಳು ಕಿತ್ತಾಕ್ತಾರೆ, ನಾವು ಸತ ಕಿತ್ತಾಕ್ತೀವಿ. ಸೊ ಮಮ್ಮಿ ಮನೇಲಿ ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ನನ್ನ ಬ್ಲಾಗಲ್ಲೂ ಸತ ತೋರಿಸಿದ್ದೀನಿ. ಇವಾಗ ಇಲ್ಲಿ ವಾರ್ಡ್ರೋಬ್ಸ್ನ ಕ್ಲೀನ್ ಮಾಡಬೇಕು. ಸೊ ಇಲ್ಲಿ ನಂದು ಬರೀ ಡೈಲಿ ವೇರ್ ಮಾತ್ರ ಇಟ್ಕೊಂಡಿರೋದು, ಸ್ಯಾರೀಸು, ಪಾರ್ಟಿ ವೇರ್ ಎಲ್ಲ ಮಮ್ಮಿ ಮನೇಲೇ ಇರೋದು. ಸೊ ಇವಾಗ ಕ್ಲೀನ್ ಮಾಡ್ತೀನಿ. ನಾನು ಎಷ್ಟು ಕ್ಲೀನ್ ಮಾಡಿದ್ರು ನಾನು ಸತ ಕಿತ್ತಾಕ್ತೀನಿ, ನನ್ನ ಮಕ್ಕಳು ಸತ ಕಿತ್ತಾಕ್ತಾರೆ. ನಾನು ಸೊ ಇಲ್ಲಿ ಬರೀ ನಂದು ನನ್ನ ಮಕ್ಳದಿರೋದು, ಇನ್ನೊಂದು ವಾರ್ಡ್ರೋಬಲ್ಲಿ, ಇನ್ನೊಂದು ರೂಮಲ್ಲಿ ನನ್ನ ಹಸ್ಬೆಂಡ್ದು ಇರೋದು. ಸೊ ವಾರ್ಡ್ರೋಬ್ ನೋಡಿದಾಗ ಅನ್ನಿಸ್ತಾ ಇರುತ್ತೆ, ಯಪ್ಪ ಹೆಂಗಪ್ಪ ಕ್ಲೀನ್ ಮಾಡೋದು ಈ ವಾರ್ಡ್ರೋಬ್ನ ಅಂತ ಅನ್ ಅಂದ್ಬಿಟ್ಟು. ಸೊ ಆದರೂ ಮಾಡಲೇಬೇಕು, ಸೊ ಮಾಡ್ತಾ ಇದ್ದೀನಿ.
ಸೊ ನಾನಂತೂ ವಾರ್ಡ್ರೋಬ್ಸ್ನ ಟೂ ಮಂತ್ಸ್ಗೆ ಇಲ್ಲ ತ್ರೀ ಮಂತ್ಸ್ಗೆ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಹಳೆ ಬಟ್ಟೆಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಕೊಟ್ಬಿಡ್ತೀನಿ.
ಸೊ ಈ ಥರ ನ್ಯೂಸ್ ಪೇಪರ್ ಹಾಕಿರ್ತೀನಿ, ಗಲೀಜಾಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಹಳೇದಾಗ್ತಾ ಆಗ್ತಾ ತೆಗಿತಾ ಇರ್ತೀನಿ. ಯಾವಾಗಲಾದ್ರು ವಾರ್ಡ್ರೋಬ್ ಕ್ಲೀನ್ ಮಾಡಿದಾಗ ಈ ಥರ ನ್ಯೂಸ್ ಪೇಪರ್ನೆಲ್ಲ ತೆಗೆದು ಮತ್ತೆ ಹೊಸ ನ್ಯೂಸ್ ಪೇಪರ್ನ ಹಾಕ್ತೀನಿ. ಇದು ಕೆಳಗಡೆ ದುಡ್ಡೆಲ್ಲ ಇಟ್ಟಿರ್ತೀನಿ, ಗೊತ್ತೇ ಆಗಲ್ಲ ನನಗಂತೂ.
ಸೊ ನಾನು ಕ್ಲೀನಿಂಗ್ ಮಾಡಬೇಕಂದ್ರೆ, ಅಂದರೆ ಹಬ್ಬದ ಟೈಮ್ಗಳಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಸೊ ನಾನು ಫಸ್ಟ್ ವಾರ್ಡ್ರೋಬ್ನೇ ಕ್ಲೀನ್ ಮಾಡೋದು ಯಾವಾಗ್ಲೂ.
ಈ ಪರ್ಸ್ ಬಂದ್ಬಿಟ್ಟು ನಮ್ಮ ಹಳೆ ನೇಬರು ಒರಿಸ್ಸಾಗ ಹೋಗಿದ್ರು, ಆಗ ಮಕ್ಕಳಿಗೆ ಅಂತ ತಂದ್ಕೊಟ್ರು. ತುಂಬಾ ಚೆನ್ನಾಗಿದೆ. ಸೊ ಇದು ನಾವು ಎಲ್ಲೂ ಯೂಸೇ ಮಾಡಿಲ್ಲ. ಹಿಂಗೆ ವಾಕಿಂಗು ಇಲ್ಲ ಅಂದರೆ ಹಿಂಗೆ ತರಕಾರಿ ತರಕ್ಕೆ ಆ ಥರ ಎಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗ ಹೋದಾಗ ಇದನ್ನ ಇಟ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ. ಸೊ ಎರಡು ಕೊಟ್ಟಿದ್ದಾರೆ.
ನಮ್ಮ ಮಕ್ಕಳಿಗೆ ಎರಡೇ ಕೊಡಬೇಕು, ಇಲ್ಲಾಂದರೆ ಹತ್ತು ಬಿಡ್ತಾರೆ.
ಸೊ ನಾವು ವಾರ್ಡ್ರೋಬಲ್ಲಿ ಬಟ್ಟೆಗಳನ್ನ ನೋಡಿದಾಗ ಇಷ್ಟೇನಾ, ಬೇಗ ಮಡ್ಚಿಡ್ಬೋದು ಅಂತ ಅಂದ್ಕೊತೀವಿ. ಬಟ್ ಮಡ್ಚಕ್ಕೆ ನಿಂತ್ಕೊಂಡ್ರೆ ಒನ್ ಅವರು ಬೇಕಾಗುತ್ತೆ, ಇನ್ನೂ ಜಾಸ್ತಿನೇ ಬೇಕಾಗುತ್ತೆ. ಸೊ ಮಡ್ಚಿಡಬೇಕು, ಮತ್ತೆ ಅದನ್ನೆಲ್ಲ ಇಡಬೇಕು. ಸೊ ಅದೇ ಒಂದು ಕೆಲಸ ಆಗಿಬಿಡುತ್ತೆ. ಸೊ ಇವಾಗೆಲ್ಲ ಮಡಚಿ ಮತ್ತೆ ಎಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಟವೆಲ್ ಒಂದು ಕಡೆ, ಮತ್ತು ಮಕ್ಳದ್ದು ಯೂನಿಫಾರ್ಮ್ಸು ಎಲ್ಲನೂ.
ಸೊ ಫೈನಲಿ ವಾರ್ಡ್ರೋಬ್ನ ಈ ಥರ ಅರೇಂಜ್ ಮಾಡಿದ್ದೀನಿ. ಅರ್ಧ ಮುಕ್ಕಾಲು ಗಂಟೆ ತಗೊಂತು. ಇದು ಎಷ್ಟು ದಿವಸ ಇರುತ್ತೋ ನಿಜ ಗೊತ್ತಿಲ್ಲ. ಸೊ ಇಷ್ಟಂತೂ ರೆಡಿ ಮಾಡಿದ್ದೀನಿ. ಇನ್ನು ಹಸ್ಬೆಂಡ್ದು ವಾರ್ಡ್ರೋಬ್ನ ಕ್ಲೀನ್ ಮಾಡಬೇಕು, ಬಟ್ ಇವತ್ತು ಲೇಟ್ ಆಯಿತು, ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನನಗೆ ಸಾಕಾಗೋಯ್ತು. ಸೊ ಇವಾಗ ಮಕ್ಕಳು ಕೂಡ ಬರೋ ಟೈಮು, ಸೊ ಅದಕ್ಕೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಅವ್ರನ್ನ ಕರ್ಕೊಂಡು ಬೇರೆ ಬರಬೇಕು. ಸೊ ಇವತ್ತಿಷ್ಟು ರೆಡಿ ಆಯಿತು. ಇದು ಕೂಡ ರೆಡಿ ಆಯಿತು. ಇದನ್ನು ಎಲ್ಲ ಜೋಡಿಸ್ದೆ.
ಸೊ ಅದರದ್ದು ನೆಕ್ಸ್ಟ್ ಡೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಸೊ ಕ್ಲೀನಿಂಗ್ ಎಲ್ಲ ಮಾಡಬೇಕಂದಾಗ ಸ್ವಲ್ಪ ಈಸಿ ತಿಂಡಿನೇ ಮಾಡಿಬಿಡ್ತೀನಿ. ಯಾಕೆಂದರೆ ಅವತ್ತು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟೆಲ್ಲ ತುಂಬ ಈಸಿಯಾಗಿ ಬೇಗನೂ ಆಗಿಬಿಡುತ್ತೆ ಅಂತ ಮಾಡ್ತಾಯಿದ್ದೆ. ಸೊ ನನಗೆ ಉಪ್ಪಿಟ್ಟು ಅಂದರೆ ಪ್ಲೇನ್ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ ಆಗಲ್ಲ, ವೆಜಿಟೇಬಲ್ ಉಪ್ಪಿಟ್ಟು ಅಂದ್ರೆ ನನಗೆ ಸಖತ್ ಇಷ್ಟ. ಈ ಅವರೆಕಾಯಿ ಸೀಸನ್ ಬಂದಾಗಂತೂ ಅವರೆಕಾಯಿ, ಬಟಾಣಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ.
Laying low, no place to go. Sunlight dances through the window. Lazy haze fills up the room.
ಒಗ್ಗರಣೆಗೆ ಮೆಣಸಿನ್ಕಾಯಿ ಇಲ್ಲ ಕರ್ಬೇವಿನ ಸೊಪ್ಪು ಹಾಕಿದರೆ ಅದು ಸಿಡಿಯುತ್ತೆ. ಅದಕ್ಕೆ ನಾನೊಂದು ಸ್ವಲ್ಪ ದೂರದಿಂದ ಒಗ್ಗರಣೆನ ಹಾಕ್ತೀನಿ. ಸೊ ಕಾಯಿ ತುರಿನೂ ಖಾಲಿಯಾಗಿತ್ತು. ಸೊ ಎಲ್ಲ ಕಾಯಿನೆಲ್ಲ ತುರ್ಕೊತಾ ಇದ್ದೆ ಉಪ್ಪಿಟ್ಟಿಗೆ ಹಾಕೋಕ್ಕೆ.
ಸೊ ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ಸೊ ಇವಾಗ ತಿನ್ನಬೇಕು. ಸೊ ಫ್ರೆಂಡ್ಸ್, ನನಗೆ ಉಪ್ಪಿಟ್ಟು ಬಿಸಿ ಬಿಸಿಯಾಗಿರಬೇಕು. ಸೊ ಆಗಿದ ತಕ್ಷಣವೇ ಪ್ಲೇಟಿಗೆ ಹಾಕ್ಕೊಂಡು ತಿನ್ನಬೇಕು. ತಣ್ಣಗಿರೋ ಉಪ್ಪಿಟ್ಟು ನನಗೆ ತಿನ್ನೋಕ್ಕೆ ಇಷ್ಟನೇ ಆಗಲ್ಲ. ತಿಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡೋದು. ಸೊ ನಿನ್ನೆ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಇವತ್ತು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ನಮ್ಮ ಮನೇಲಿ ದೊಡ್ಡ ಪಾತ್ರೆಗಳು ಮತ್ತು ಎಕ್ಸ್ಟ್ರಾ ಪಾತ್ರೆಗಳು ಆ ಥರ ಎಲ್ಲ ನಾನು ಇಟ್ಕೊಂಡೇ ಇಲ್ಲ. ಬಟ್ ನಮ್ಮ ಮಮ್ಮಿ ಮನೇಲಿ, ನಮ್ಮ ಅತ್ತೆ ಮನೆಯಲ್ಲೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಮತ್ತು ಎಕ್ಸ್ಟ್ರಾ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಬಟ್ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಇಟ್ಕೊಂಡಿರೋದು. ಸೊ ಅಡುಗೆ ಮನೇಲಿ ಡಬ್ಬಿಗಳನ್ನ ನಾವು ಮುಟ್ತಾ ಇರ್ತೀವಿ, ಸೊ ಅದು ಸತ ಗಲೀಜಾಗಿರುತ್ತೆ. ಮತ್ತು ಇಟಾಲಿಯನ್ ಕಿಚನ್ ಆದರೆ ಡೋರ್ಸ್ ಹ್ಯಾಂಡಲ್ಸು ಅದು ಎಲ್ಲ ಗಲೀಜಾಗಿರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಸೋಪಲ್ಲಿ ಉಜ್ಜಿ ತೊಳೆದ್ರೆ ನೀಟಾಗಿಬಿಡುತ್ತೆ. ಸೊ ಇವಾಗ ನಾನು ಎಲ್ಲ ಡಬ್ಬಿಗಳನ್ನೆಲ್ಲ ತೊಳಿತಾ ಇದ್ದೀನಿ ಮತ್ತು ಟೈಲ್ಸ್ನು ಸತ ಎಲ್ಲ ಒರೆಸ್ತಾ ಇದ್ದೀನಿ. ಸೊ ಗ್ಯಾಸ್ ಹತ್ರ ಟೈಲ್ಸು ಸ್ವಲ್ಪ ಗಲೀಜಾಗುತ್ತೆ, ಯಾಕೆಂದರೆ ಒಗ್ಗರಣೆ ಎಲ್ಲ ಹಾಕಿರ್ತೀವಿ. ಬಟ್ ಈ ಸೈಡೆಲ್ಲ ಜಸ್ಟ್ ಸುಮ್ಮನೆ ಹಂಗೆ ಒರೆಸ್ಕೊಂಬಂದ್ಬಿಟ್ರೆ ಸಾಕು, ನೀಟಾಗುತ್ತೆ.
ಸೊ ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳನ್ನ ತೊಳೆದಿದ್ದೀನಿ, ಈಗ ಒರೆಸಿ ಇಡಬೇಕು.
ಸೊ ಅಡುಗೆ ಮನೇಲಿ ಆ ಡಬ್ಬಗಳನ್ನೆಲ್ಲ ಒರೆಸಿ ಸಾಮಾನೆಲ್ಲ ಸುರಿಬೇಕು. ಅಷ್ಟೊತ್ತಿಗೆ ನಮ್ಮ ಹೆಲ್ಪರು ಸತ ಬಂದರು. ಸೊ ಅದಕ್ಕೆ ಕಿಟಕಿಗಳ್ನೆಲ್ಲ ಕ್ಲೀನ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಕರ್ಟನ್ದು ಪೈಪು ಅದನ್ನೆಲ್ಲ ಒರೆಸ್ತಾ ಇದ್ದೆ. ಅದು ಎಲ್ಲ ಸತ ಧೂಳಾಗಿರುತ್ತೆ. ಕರ್ಟನ್ಸ್ನು ಎಲ್ಲ ವಾಶ್ ಮಾಡೋಕ್ಕೆ ಹಾಕಿದ್ದೆ. ಸೊ ಅವರು ಆಚೆ ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿದರೆ ನಾನು ಒಳಗಡೆ ಆ ಗ್ರಿಲ್ಸ್ನೆಲ್ಲ ಒರೆಸ್ತೀನಿ. ಸೊ ನನ್ನ ಹಸ್ಬೆಂಡು ಫ್ಯಾನ್ಗಳ್ನೆಲ್ಲ ಒರೆಸ್ಕೊಂಡು ಬಂದರು.
ಸೊ ಕೆಲಸ ಜಾಸ್ತಿ, ಅದಕ್ಕೆ ಸಾರು ಮಾಡಿಲ್ಲ. ಸೊ ನನ್ನ ಹಸ್ಬೆಂಡ್ ಇನ್ಸ್ಟೆಂಟಾಗಿ ಮೊಸರು ಸಾರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಿ, ಸೊ ಗಂಡ ಹೆಂಡತಿ ಸೇರ್ಕೊಂಡು ಇಬ್ರು ಮೊಸರು ಸಾರನ್ನ ಮಾಡ್ತಾ ಇದೀವಿ. ಅದು ಯಾವ ಥರ ಬರುತ್ತೋ ನನಗಂತೂ ಗೊತ್ತಿಲ್ಲ, ನಾನು ಯಾವತ್ತೂ ಮಾಡೇ ಇಲ್ಲ ಈ ಸಾರನ್ನ.
ಸೊ ಮೊಸರು ಸಾರಿಗೆ ಒಗ್ಗರಣೆ ಅಂದರೆ ನಾವು ಉಪ್ಪಿಟ್ಟಿಗೆ ಎಲ್ಲದಕ್ಕೂ ಹಾಕ್ತೀವಲ್ಲ, ಎಣ್ಣೆ, ಸಾಸಿವೆ, ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು,
ಮೊಸರು ಹಾಕಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು, ಆಮೇಲೆ ಬೀಟ್ ಮಾಡಬೇಕಾ. ಸೊ ಒಗ್ಗರಣೆ ತಣ್ಣಗಾದ್ಮೇಲೆ ಮೊಸರಿಗೆ ಹಾಕಬೇಕು. ಮೊಸರಂದರೆ ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಥರ ಆಗುತ್ತದೆ. ಸೊ ಇದೇ ಮೊಸರು ಸಾರು.
ಸೊ ಅದ್ರದ್ದು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿ ಕ್ಲೀನಿಂಗ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ಫೈನಲಾಗಿ ಎಲ್ಲ ಕ್ಲೀನಿಂಗ್ ಕೆಲಸನೆಲ್ಲ ಮುಗಿಸ್ಬಿಡೋಣ ಅಂತ ಮಾಡ್ತಾಯಿದ್ದೆ. ಸೊ ಸಣ್ಣ ಪುಟ್ಟ ಕ್ಲೀನಿಂಗು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು ಅಂತ. ಸೊ ಧೂಳೆಲ್ಲ ಗುಡಿಸಿ ಡೋರ್ಸು ಮತ್ತು ಶೋಕೇಸ್ ಎಲ್ಲ ನೀಟ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಸೊ ನಾನು ಯಾವಾಗ ಕ್ಲೀನ್ ಮಾಡಬೇಕಂದ್ರೂ ವೇಸ್ಟ್ ಅಂತೂ ಯಾವಾಗಲೂ ಸಿಗ್ತಾನೆ ಇರುತ್ತೆ. ಸೊ ಕೆಲವು ರೆಸಿಪ್ಟ್ಗಳು ಮತ್ತು ಹಳೆ ಬಟ್ಟೆಗಳು ಮತ್ತು ಮಕ್ಕಳದು ಒಡೆದೋಗಿರೋ ಆಟ ಸಾಮಾನುಗಳು ಅದೆಲ್ಲನೂ ತೆಗೆದು ಬಿಸಾಕ್ಬಿಡ್ತೀನಿ. ಸೊ ನಾನು ಯಾವಾಗ ಕ್ಲೀನ್ ಮಾಡ್ತೀನಿ ಆವಾಗಂತೂ ವೇಸ್ಟ್ ಸಿಕ್ಕೇ ಸಿಗುತ್ತೆ. ಸೊ ಈ ರೀತಿ ಕ್ಲೀನಿಂಗ್ ಎಲ್ಲ ಮುಗೀತು ಹಬ್ಬಕ್ಕೆ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಇನ್ಸ್ಟಾನು ಫಾಲೋ ಮಾಡಿ.